ಸ್ನೇಹಿತರೆ ನಮಸ್ಕಾರ. ಅಮೆರಿಕ ಭಾರತವನ್ನ ಏನಂತ ಅಂದ್ಕೊಂಡಿದೆ? ಭಾರತಕ್ಕೆ ಅಮೆರಿಕವನ್ನು ಎದುರಿಸಲು ಸಾಧ್ಯವಿಲ್ವಾ? ಅಮೆರಿಕದ ಪ್ರಕಾರ ಭಾರತ ಕೈಲಾಗದ ರಾಷ್ಟ್ರನ? ಇದಕ್ಕೆಲ್ಲ ಪ್ರತ್ಯುತ್ತರ ಅನ್ನೋ ಹಾಗೆ ನಮ್ಮ ಪ್ರಧಾನಿ ಅಮೆರಿಕಕ್ಕೆ ಸರಿಯಾಗಿ ಮುಟ್ಟಿಕೊಳ್ಳೋ ಹಾಗೆ ಪ್ರತ್ಯುತ್ತರ ನೀಡಿದ್ದಾರೆ. ಅದೇನಂತೀರಾ? ಅದೇ ಭಾರತ ಮತ್ತು ಅಮೆರಿಕದ ವ್ಯಾಪಾರ ಸಂಘರ್ಷ. ಟ್ರಂಪ್ ಭಾರತದ ಮೇಲೆ ವಿಧಿಸಿರುವಂತಹ ಸುಂಕ, ಅದಕ್ಕೆ ಭಾರತದಿಂದ ಸರಿಯಾದ ಪ್ರತ್ಯುತ್ತರ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಆಡಳಿತದ ಸಮಯದಲ್ಲಿ ಭಾರತ ಮತ್ತೆ ಅಮೆರಿಕದ ನಡುವಿನ ವ್ಯಾಪಾರ ಸಂಬಂಧದಲ್ಲಿ ಗಂಭೀರವಾದ ಬದಲಾವಣೆಗಳು ಕಂಡುಬಂದಿವೆ. ಭಾರತದಿಂದ ಆಮದು ಮಾಡಿಕೊಳ್ತಾ ಇರುವಂತಹ ಹಲವು ಸರಕುಗಳ ಮೇಲೆ ಅಮೆರಿಕ ಶೇಕಡ ಐವತ್ತರಷ್ಟು ಹೆಚ್ಚುವರಿ ಶುಲ್ಕವನ್ನ ವಿಧಿಸಿದ ನಂತರ ಭಾರತವು ಕೂಡ ಅಮೆರಿಕದ ವಿರುದ್ಧ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದೆ. ಈ ಸುಂಕ ವಿಧಿಸುವಂತಹ ನಿರ್ಧಾರವನ್ನ ಟ್ರಂಪ್ ಯಾಕೆ ತೆಗೆದುಕೊಂಡ್ರು? ಎರಡ್ ಸಾವಿರದ ಇಪ್ಪತ್ತೈದರ ಆಗಸ್ಟ್ ಆರರಂದು ಅಮೆರಿಕದ ಟ್ರಂಪ್ ಆಡಳಿತವು ಭಾರತದಿಂದ ಆಮದು ಮಾಡುವ ಹಲವು ಸರಕುಗಳ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕವನ್ನು ವಿಧಿಸಿತು. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಭಾರತ ರಷ್ಯಾದಿಂದ ತೈಲವನ್ನು ಖರೀದಿಸ್ತಾ ಇರೋದು. ಟ್ರಂಪ್ ಆಪಾದನೆ ಏನಂತ ಹೇಳಿದ್ರೆ, ಭಾರತ ರಷ್ಯಾದಿಂದ ತೈಲ ಖರೀದಿಸುತ್ತಾ ಇರೋದ್ರಿಂದ ಉಕ್ರೇನ್ ಮೇಲೆ ಯುದ್ಧ ನಡೆಸುತ್ತಿರುವ ರಷ್ಯಾಗೆ ಅನ್ಯಾಯವಾಗಿ ಹಣಕಾಸು ನೆರವು ಒದಗ್ತಾ ಇದೆ ಎಂಬುದಾಗಿ ಟ್ರಂಪ್ ಆರೋಪಿಸ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಭಾರತದಿಂದ ಆಮದು ಮಾಡುವ ಒಟ್ಟು ಸರಕುಗಳ ಮೇಲೆ ಅಮೆರಿಕ ಶೇಕಡ ಐವತ್ತರಷ್ಟು ಸುಂಕ ವಿಧಿಸಿದೆ. ಇದು ಅಮೆರಿಕದ ಇತರ ಎಲ್ಲ ವ್ಯಾಪಾರಿಗಳ ವ್ಯಾಪಾರಿಕ ಪಾಲುದಾರರ ನಡುವೆ ಅತಿ ಹೆಚ್ಚು ವಿಧಿಸಲಾದ ಸುಂಕವಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಭಾರತದ ತೀವ್ರ ಪ್ರತಿಕ್ರಿಯೆ, ಶಸ್ತ್ರಾಸ್ತ್ರ ಖರೀದಿ ಯೋಜನೆ ಸ್ಥಗಿತ. ಈ ತೆರಿಗೆ ನಿರ್ಧಾರದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಭಾರತ ಅಮೆರಿಕದಿಂದ ಶಸ್ತ್ರಾಸ್ತ್ರ ಹಾಗೂ ರಕ್ಷಣಾ ಉಪಕರಣಗಳ ಖರೀದಿ ಯೋಜನೆಗಳನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ. ಸ್ಥಗಿತಗೊಳಿಸಲಾದ ಪ್ರಮುಖ ಯೋಜನೆಗಳು ಏನೇನು ಅಂತ ನೋಡೋದಾದ್ರೆ, ಜನರಲ್ ಡೈನಮಿಕ್ಸ್ ಲ್ಯಾಂಡ್ ಸಿಸ್ಟಮ್ ಕಂಪನಿಯಿಂದ ತಯಾರಾಗ್ತಾ ಇರುವಂತಹ ಸ್ಟ್ರೈಕರ್ ಸಮರ ವಾಹನಗಳು, ಹಾಗೆ ರೋಟನ್ ಹಾಗೂ ಲಾಕ್ಹೀಡ್ ಮಾರ್ಟಿನ್ ಕಂಪನಿಗಳಿಂದ ತಯಾರ ತಯಾರಾಗ್ತಾ ಇರುವಂತಹ ಟ್ಯಾಂಕ್ ನಿರೋಧಕ ಕ್ಷಿಪಣಿಗಳು ಮತ್ತು ಪಿ ಏಟ್ I ವಿಮಾನಗಳ ಖರೀದಿ. ಭಾರತವು ತನ್ನ ನೌಕಾಪಡೆಗಾಗಿ ಆರು Boeing P eight I reconnaissance ವಿಮಾನಗಳನ್ನು ಖರೀದಿಸಲು ಯೋಜನೆ ಹೊಂದಿತ್ತು. ಇದರ ಒಟ್ಟು ಖರ್ಚು ಎಷ್ಟು ಅಂತ ಹೇಳೋದಾದ್ರೆ, ಈ ವಿಮಾನಗಳ ಒಟ್ಟು ಖರೀದಿ ವೆಚ್ಚ ಸುಮಾರು ಮೂರು ಪಾಯಿಂಟ್ ಆರು ಶತಕೋಟಿ ಡಾಲರ್, ಅಂದರೆ ಅಂದಾಜು ಸುಮಾರು ಮೂವತ್ತು ಸಾವಿರ ಕೋಟಿ ಅಂತ ವರದಿ ಮಾಡಲಾಗಿದೆ.
ರಾಜಕೀಯ ಮಟ್ಟದ ದೌತ್ಯ ರದ್ದು. ಭಾರತದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರ ಅಮೆರಿಕ ಪ್ರವಾಸವನ್ನ ಕೇಂದ್ರ ಸರ್ಕಾರ ರದ್ದುಗೊಳಿಸಿದೆ. ಈ ಭೇಟಿ ಸಂದರ್ಭದಲ್ಲಿ ಅಮೆರಿಕದೊಂದಿಗೆ ಮಹತ್ವದ ರಕ್ಷಣಾ ಒಪ್ಪಂದಗಳು ಪ್ರಕಟವಾಗಲಿತ್ತು. ಆದರೆ ಟ್ರಂಪ್ ಸುಂಕ ನಿರ್ಧಾರದ ತೀವ್ರ ಪ್ರತಿಕ್ರಿಯೆಗಾಗಿ ಈ ದೌತ್ಯವನ್ನ ನಿಲ್ಲಿಸಲಾಗಿದೆ. ಹಿಂದಿನ ಒಪ್ಪಂದಗಳ ಹಿನ್ನೆಲೆ ನೋಡೋದಾದ್ರೆ, ಈ ರಕ್ಷಣಾ ಒಪ್ಪಂದಗಳ ಕುರಿತು ಕಳೆದ ಫೆಬ್ರವರಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರೊಂದಿಗೆ ನಡೆಸಿದ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಪ್ರಕಟಿಸಲಾಗಿತ್ತು. ಆದರೆ ಈಗ ಈ ಎಲ್ಲ ಯೋಜನೆಗಳು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿರುವುದಾಗಿ ಅಧಿಕೃತ ಮೂಲಗಳು ತಿಳಿಸಿವೆ. ನಿರ್ಣಾಯಕ ಸಂದೇಶ. ಭಾರತ ಸರ್ಕಾರ ಈ ಮೂಲಕ ಅಮೆರಿಕದ ತಿರುಗುಬಾಣ ಧೋರಣೆಗೆ ತಾನು ಕೈಕಟ್ಟಿ ಕೂತಿರೋದಿಲ್ಲ ಎಂಬ ಸ್ಪಷ್ಟ ಸಂದೇಶವನ್ನು ನೀಡಿದೆ. ಭಾರತವು ತನ್ನ ಸ್ವಾಭಿಮಾನ ಹಾಗೂ ಆರ್ಥಿಕ ಹಿತಾಸಕ್ತಿಯ ಪರಿಯಾಗಿ ತೀರ್ಮಾನಗಳನ್ನು ತೆಗೆದುಕೊಳ್ತಾ ಇದೆ ಎಂಬುದು ಈ ಬೆಳವಣಿಗೆಗಳಿಂದ ತುಂಬಾ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅಂತಾರಾಷ್ಟ್ರೀಯ ವ್ಯಾಪಾರದಲ್ಲಿ ರಾಜಕೀಯ ನಿರ್ಧಾರಗಳು ಎಷ್ಟು ಪರಿಣಾಮ ಬೀರ್ತವೆ ಎಂಬುದಕ್ಕೆ ಭಾರತ ಅಮೆರಿಕದ ಈ ಘಟನೆಯು ಜೀವಂತ ಉದಾಹರಣೆಯಂತಾಗಿದೆ. ಮುಂದಿನ ದಿನಗಳಲ್ಲಿ ಈ ಸಂಬಂಧ ಹೇಗೆ ಸಾಗುತ್ತೆ ಎಂಬುದನ್ನ ಜಾಗತಿಕ ರಾಜಕೀಯ ಬೆಳವಣಿಗೆಗಳು ನಿರ್ಧರಿಸಲಿವೆ.